ಅಕ್ಕಿನ ಕಾಲಾಗ ಹುಟ್ಟಿ ಬಂದಿದ ನೀ ನನಗೆ ಮುಟ್ಟಬೇಡ. ಹೇಳ್ರಿ.
ಬ್ಯಾಸರಿಲ್ಲದೆ
ಸ್ತೋತ್ರ ಮಾಡಿದ ತಾಯಿ ಬೆರೆಯಿತಳಮ್ಮ.
ನನ್ನ ಸಲುವಾಗಿ
ಹನ್ನೆರಡು ವರ್ಷ ಭಕ್ತಿ ಮಾಡಲಿದ್ದನಮ.
ಸೃಷ್ಟಿ ಒಳಗ ಹುಟ್ಟಿ
ಕಷ್ಟ ಮಾಡಿದ ತಾಯಿ ಬೆರೆಯಿತಳಮ್ಮ.
ಸೃಷ್ಟಿ ಒಳಗ ಹುಟ್ಟಿ
ಕಷ್ಟ ಮಾಡಿದ ತಾಯಿ ಬೆರೆಯಿತಳಮ್ಮ.
ಆಕೆಯ ಕಷ್ಟಕ್ಕಾಗಿ
ಹುಟ್ಟಿ ಬಂದಿದ ನೀ ಮುಟ್ಟ ಬ್ಯಾಡಳಮ್ಮ, ನೇ ನನ್ನ ತಾಯಿ ನಾಲೆಳಮ್ಮ. ಆಕೆಯ ಕಷ್ಟಕ್ಕಾಗಿ ಹುಟ್ಟಿ ಬಂದಿದ ನೀ ಮುಟ್ಟ ಬ್ಯಾಡಳಮ್ಮ, ನೇ ನನ್ನ ತಾಯಿ ನಾಲೆಳಮ್ಮ.
ಲೋಕದ ಜನರು ತೀರಿದ ಮೇಲೆ ಮುಚ್ಚಿ ಮಳ್ಳ ಕೊಡುವರಮ್ಮ. ಏ ಲೋಕದ ಜನರು ತೀರಿದ ಮೇಲೆ ಮುಚ್ಚಿ ಮಳ್ಳ ಕೊಡುವರಮ್ಮ. ಹೇಗಿರುವ ತನಕ ತಾಯೇ ಮುರಾದಿದು ಮಳ್ಳದಲ್ಲಳಮ್ಮ ಲೇಲಲ್ಲ ತಾಯಿನಲ್ಲಳಮ್ಮ. ಹೇಗಿರುವ ತನಕ ತಾಯೇ ಮುರಾದಿದು ಮಳ್ಳದಲ್ಲಳಮ್ಮ ಲೇಲಲ್ಲ ತಾಯಿನಲ್ಲಳಮ್ಮ.
ದರಿಯೋಳು ಮೆರೆಯುವ ಊರ ಮಂದಲಪುರ ನನ್ನ
ಗುರುವಿನ ಗ್ರಾಮ.
ತಂದಿ ಮಳಸಿದ್ದ
ವರವ ಕೊಟ್ಟನೋ ಹಾಡೋರ್ ನಿತ್ಯ ನೇಮ.
ಗುರುವ ಮದಿಗೊಂಡಿಗೆ
ಕೈ ಮಾಡಿ ತಿಳಿಸ್ಯಾರ ಎಲ್ಲರ ಪ್ರೇಮ.
ನಮ್ಮ ಮನಿಮಿ ಮದಗೊಂಡಿಗೆ ಕೈ ಮಾಡಿ ತಿಳಿಸ್ಯಾರ
ಎಲ್ಲರ ಮ್ಯಾಲ ಪ್ರೇಮ.
ಮಾದಣ್ಣ
ತುಕಾರಾಮ ಜೋಡಿಲೆ ಹಾಡೋರು ಇಬ್ಬರು ಒಂದೇ ಸೇಮ. ಏಟೋ ಗುರುವಿನ ಮ್ಯಾಲ ಪ್ರೇಮ. ಏ ಮಾದಣ್ಣ ತುಕಾರಾಮ ಜೋಡಿಲೆ ಹಾಡೋರು ಇಬ್ಬರು ಒಂದೇ ಸೇಮ. ಏಟೋ ಗುರುವಿನ ಮ್ಯಾಲ ಪ್ರೇಮ.
ಲೋಕದ ಜನರು ತೀರಿದ ಮೇಲೆ ಮುಚ್ಚಿ ಮಳ್ಳ ಕೊಡುವರಮ್ಮ.
ಲೋಕದ ಜನರು
ತೀರಿದ ಮೇಲೆ ಮುಚ್ಚಿ ಮಳ್ಳ ಕೊಡುವರಮ್ಮ. ಹೇಗಿರುವ ತನಕ ತಾಯೇ ಮುರಾದಿಲೋ ಮಳದಲ್ಲಳ ಮಾಲೇನಲ ತಾಯಿನಲ್ಲೆಳಮ್ಮ. ಇರುವ ತನಕ ತಾಯೇ ಮುರಾದಿಲೋ ಮಳದಲ್ಲಳ ಮಾಲೇನಲ ತಾಯಿನಲ್ಲೆಳಮ್ಮ.
ಸಭಾ ಪಂಡಿತರಲ್ಲಿ ಸಭನೆ ಪ್ರಾರ್ಥನೆ. ಲಿಂಗದ ಗುಡಿಲೇಸು ಗಂಗೆಯ ದಡಿಲೇಸು ಶಿವಶರಣರ ಸಂಘವೇ ಲೇಸು ಸರ್ವಜ್ಞ ಎಂಬಂತೆ ನನ್ನ ಮದಗೋಣಮುತ್ಯನ ಪ್ರಿಯ ಶಿಷ್ಯರಾದಂಥ ನಮ್ಮ ಬೆಟಗೇರಿ ಅಪ್ಪ ಅವರು ಏನೋ lamanatti ಮಕ್ಕಳಿಗೆ ಆಶೀರ್ವಾದ ರೂಪದಿಂದ ತನು ಮನ ಧನದಿಂದ ಎರಡು ಶಾಲ. ನಾವು ಎಷ್ಟು ಸಲ ತಮ್ಮ ಭಾಗಕ್ಕೆ ಬಂದರೂ ಕೂಡ ನಮ್ಮ ಮ್ಯಾಗ ಬಹಳ ಒಂದು ಅಪಾರವಾದ ಆಶೀರ್ವಾದ ಮಾಡ್ತಾರೆ. ಎರಡು ಶಾಲ, ಎರಡು ಹೂವಿನ ಮಾಲಿ, ಒಂದು ನೂರ ಒಂದು ರೂಪಾಯಿ ಈ ಸಂಘಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಅವರ ಪಾದದಲ್ಲಿ ಶ್ರೀ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ ಒಂದು ನೂರ ಒಂದು ರೂಪಾಯಿಗಳನ್ನು ಆಭಾರ ಮಾಡಿಸುತ್ತೇನೆ. ವಸಂತಣ್ಣ ಖಾಂಡೇಕರ್ ಸಾಕಿನ ಮಾಡಲಿಗಿ ಇವರಾದರೂ ಕೂಡ ಈ ಸತ್ಸಂಗದ ಸೇವೆಗೆ ಒಂದು ಒಂದು ಹೂವಿನ ಮಾಲಿ ಐವತ್ತೊಂದು ರೂಪಾಯಿಗಳು ಕೊಟ್ಟರೆ ಅಮೋಘ ಸಿದ್ಧ ಕ್ವಾಟೆವ್ ತಾಯಿ ಆಶೀರ್ವಾದ ಅವ್ರ ಮ್ಯಾಗ ಸದಾ ಇರಲಿ ಅಂತೇಳಿ ಐವತ್ತು ರೂಪಾಯಿಗಳನ್ನು ಅಭ.